ಹಲೋ ಗೈಸ್ ಎಲ್ರಿಗೂ ನಮಸ್ಕಾರ ಗೆಲುವು ಗೇಮಿಂಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಅಸಾಸಿನ್ ಸ್ಕ್ರೀಡ್ ಒರಿಜಿನ್ಸ್ನ ಕಂಟಿನ್ಯೂ ಮಾಡ್ತಾ ಇದೀವಿ ನಾವು ಈ ವಿಡಿಯೋದಲ್ಲಿ ಪ್ರೀವಿಯಸ್ ವಿಡಿಯೋದಲ್ಲಿ ನಾವು ಯು ಕ್ರಕೋಡೈಲ್ನ ಕೊಂದಿ ಆಯಿತು ಸೊ ಟಾರ್ಗೆಟ್ಸ್ ಅಲ್ಲಿ ನಮ್ದೆಲ್ಲ ಟಾರ್ಗೆಟ್ ಕೂಡ ಕಂಪ್ಲೀಟ್ ಆಗಿದೆ ಮಿಸ್ಸಿಂಗ್ ಪೀಸ್ ಏನು ಅಂದ್ರೆ ನಾವು ಕ್ಲಿಯೋ ಪ್ಯಾಟ್ರಾಗ ಹೆಲ್ಪ್ ಮಾಡ್ತಾ ಇದ್ವಲ್ಲ ಆ ಕತೆ ಇನ್ನೂ ಕಂಪ್ಲೀಟ್ ಆಗಿಲ್ಲ ಸೊ ಅದೇನಾಗುತ್ತೆ ಅನ್ನೋದು ನೋಡಬೇಕು ಅದಕ್ಕೋಸ್ಕರ ನಾವು ಇನ್ನು ಮೇನ್ ಕ್ವೆಸ್ಟ್ಗಳಿದಾವೆ ಅದನ್ನ ಮಾಡಬೇಕು ನೀವ್ ನೋಡ್ತಾ ಇರ್ಬೋದು ಇಲ್ಲಿ ಕೆಲವಕ್ಕೆ ತುಂಬಾ ಏನು ಲೆವೆಲ್ ಜಾಸ್ತಿ ಇದೆ ಆಂಬು ಶೆಟ್ಸ್ ಲೆವೆಲ್ ಟ್ವೆಂಟಿ ಏಟ್ ಇದೆ ಇದನ್ನ ಮಾಡಂತೆ ಇದನ್ನ ಹಾಕೊಳ್ತೀನಿ ಸದ್ಯಕ್ಕೆ ಅಬಿಲಿಟೀಸ್ ಅಲ್ಲಿ ಏನಾದ್ರು ಪಾಯಿಂಟ್ಸ್ ಅಬಿಲಿಟಿ ಪಾಯಿಂಟ್ ಏನಿಲ್ಲ ಕೇರ್ ಅಲ್ಲಿ ಓಕೆ ಸದ್ಯಕ್ಕೆ ಇಷ್ಟ ಇರಲಿ ತೊಂದರೆ ಇಲ್ಲ ಇದು ಕೂಡ ಲೆವೆಲ್ ತರ್ಟಿ ಕೇಳ್ತಾ ಇದೆ ಈ ಮಿಷಿನು ಆಮೇಲೆ ನೋಡೋದು ಮೇನ್ ಮಿಷಿನ್ ಮಾಡೋಣ ಇವಾಗ ಓಕೆ ಎಲ್ಲಿ ಹೋಗ್ಬೇಕು ಈಗಲ್ಲಿದೆ ಈ ಸ್ಟೇಡಿಯಂ ಇದೆ ಅದು ಅಂತ ಓಕೆ ಈ ಸ್ಟೇಡಿಯಂ ಅಷ್ಟೇ ಬಂದ್ವಿ ನಾವ್ ಇಲ್ಲೇ ಕುಕ್ಕೋಡಲ್ಲಿ ಯಾರಂತ ಗುರುತ್ ಮಾಡಿ ಏನು ಹೋಗಿದ್ದು ನೆನ್ಪಿರ್ಬೋದು ಇವ್ನ ಹತ್ರ ಹೋಗ್ಬಿಟ್ಟು ಕೆಲ್ಸ ಮಾಡ್ತಿದ್ವಿ ನಾವ್ ಆಗೋಕ್ಕ ಹಳೆ ಕಾಲ ಆಯ್ತು ಇವಾಗ ಅಂಬಿಷನ್ ಕೂಡ ಹೋಗಿತ್ತು ಸೊ ಇಲ್ಲೇ ನೂರ ಐವತ್ತು ಮೀಟರ್ ಆಂಬುಷಕ್ ನಿಮ್ಗೆ ನೆನಪಿರ್ಬೋದು ಮೋಸ್ಟ್ ಆಗಿ ಅವಾಗ ಸಿಕ್ಸ್ ಬರ್ತವೆ ಅದನ್ನ ಆಯಾ ಮಾಡ್ತಾಳೆ ನೋಡೋಣ ಇಲ್ಲಿ ಏನಾಗುತ್ತೆ ಅಂತ Have you heard the story of courageous Captain Foxidas? The magnificent you said, Goddess of Siwa. What was her name? Which battle are you talking about? You have not heard? Oh, my friend, then you are in for a treat. Let me tell you how it happened. Legend has it the noble Greek Captain and the Egyptian Goddess sailed from Alexandria's Golden Coast. In search of the feared Gabiniani fleet, with only their sturdy trireme and loyal crew against the Gabiniani's fabled warships, floating mountains carrying ten thousand men, bristling with oars and fire. Where are these mongrel Gabiniani? Okay, my informant assured me they would pass here.

Strike on and ready, your Oboes! We attack! Give hey. no quarter, men! These devils will give us none! We have an monster! Oh, wow. How will we face it? Show no fear, Damascus! They've not met our kind before! Their bloated barge will save them! Yay! Hey! Up, tempo Give them That's hell! Like a a fight. Fight. What speed, Straight Straight the At the pace, brothers. Speed up. To okay, one more guitar. ओके 2 मुगीतो इन 2 दवा लोडी बोलूता सुपर ऑफ द टेम्पो सेडी सेडी पिक अप द पेस गिव सम हेल्वो फैन ही वगैनी स्पीड ர் சூப்பந்தே உட்கண்ட டாலமி ஓ ಈ ಸೀನ್ ನೋಡ್ತಾ ಇದ್ರೆ ಗೇಮ್ ಆಫ್ ಥ್ರೋನ್ಸ್ ಅಲ್ಲಿ ಒಂದು ಸೀನ್ ಇದೆಯಲ್ಲ ಗೈಸ್ ಟಿರಿಯನ್ ಲ್ಯಾನಿಸ್ಟರ್ ಸ್ಟಾನಿಸ್ ಬಂದಾಗ ಫೈಟ್ ಮಾಡ್ತಾನಲ್ಲ ಅದ್ ನೆನ್ಪಾಗ್ತಾ ಇದೆ ಒಂದೇ ಇರೋದಲ್ಲ Let me take them back ಮುಗೀತು ಇನ್ನು ಮುಂದೆ ಹೋಗ್ಬೇಕಂತೆ ಬನ್ನಿ ಹೋಗೋಣ ಅಂತ ಇನ್ನು ಚೆನ್ನಾಗಿದೆ ಆಯಾ ಬಂದ್ಬಿಟ್ಟು ಕ್ಲಿಯೋಪಾಟ್ರಗೆ ತುಂಬಾ ಕ್ಲೋಸ್ ಆಗಿರ್ತಾಳೆ ಅವಳು ಕ್ಲಿಯೋಪಾಟ್ರಾ ಒಂಥರ ಸೇವಕಿ ತರ ಅವಳಿಗೆ ಹೆಲ್ಪ್ ಮಾಡ್ತಾ ಇದ್ದಾಳೆ ಅದಕ್ಕೋಸ್ಕರ ಈ ಕೆಲಸ ಎಲ್ಲಾ ಮಾಡ್ತಾ ಇದ್ದಾಳೆ ಆಯಾ ಆಯಾ ನ ಮೆಂಸಿ ಆಗಿರೋದ್ರಿಂದ ಬಾಯಕ್ ಕೂಡ ಕ್ಲಿಯೋಪಾಟ್ರಗೆ ಹೆಲ್ಪ್ ಮಾಡ್ತಾ ಇರ್ತಾನೆ ಕತೆ ಏನಾಗುತ್ತೆ ಅಂತ ಕ್ಲಿಯೋಪಾಟ್ರಾ ಮತ್ತೆ ಅವನು ರೋಮನ್ ಕಿಂಗ್ ಇದನ್ನ ಜೂಲಿಯಸ್ ಸೀಸರ್ ಮತ್ತೆ ಟಾಲಮಿ ಟಾಲಮಿ ಬಂದ್ಬಿಟ್ಟು ಕ್ಲಿಯೋ ಪಾಟ್ರ ತಮ್ಮ ಅವ್ನಿಗೆ ಕರೆಂಟ್ಲಿ ಕಿಂಗ್ ಆಗಿದ್ದಾನೆ ನೋಡ್ಬೇಕು ಈಗ ಕ್ಲಿಯೋಪಾಟ್ರಾ ಅವನ್ನ ಇಳಿಸ್ಬಿಟ್ಟು ಹೇಗೆ ಕ್ವೀನ್ ಆಗಕ್ಕೆ ಆಗ್ತಾಳೆ ಅಂತ ಭೂವಿ ಮ್ಯಾಡಮ್ಯಾಕ್ಸ್ ಮ್ಯಾಡಮ್ಯಾಕ್ಸ್ ಎಲ್ಲ ಇರ್ತಾನೆ ಗೊತ್ತಾ ಓಡಿಸ್ಬೇಕಂದ್ರೆ ಅವನು ಕೂಡ ಗಿಟಾರ್ ಬಾರಿಸ್ತಾ ಇರ್ತಾನೆ ಇಲ್ಲೋ ಆತರ ಇವ್ರು ಡ್ರಮ್ ಬಾರಿಸ್ತಾ ಇದ್ದಾರೆ ಇಷ್ಟೊಂದು ಫೈನ್ ಆಗ್ತಾ ಇದ್ದಾರೆ

this weapon could really help our boss. Daddy, to attack to attack we could make it the, Keep inside the range of the And the day is ours. Let us finish this!

is running down their faces. The gods themselves will lift UP... to our glory. Genius man, let's not face the gods. Strike fast! Hey! Speedo, Ready? don't do hardes. Wow, super. Off the tempo. Don't do harvest. Off tempo. Hey! Give them hell out of a man. Month, well oh, la, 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 la. And that is the ah. game. <laughs> <laughs> so, folks, it us and the goddess sailed into legend over the backs of ten times ten thousand drowned Gaviniani. I tell you, I weep just to tell of it. And they say, if you whisper a prayer into a wave or a fold of the sea, you can hear their war cry answer back. Alala, alala, and that is how it happened. To a word. What a tale. If the goddess' name was Aya, and a goddess she truly is, that may be the only honest part of the story. What is truth? all is permitted in the realm of greatness one must believe in the act of creation or else they will join the gabiniani you are a fine storyteller seni though i cannot tell if you are playing a game with me or telling a story they are one and the same my friend married to each other like the oceans and the rain Alala! la you <laughs> see it now <laughs> ಸೂಪರ್ ಇಲ್ಲಿ ಯಾರೋ ಬ್ಯಾಡಿ ಕೂಡ ಬಂತು ಅಹೇರು ನೈಸ್ ಓಕೆ ಅ ನನ್ನ ಇತ್ತು ಆ ಮೈನ್ ಚಿಪ್ ನ ಸಿಂಕ್ ಮಾಡಿದ ತಕ್ಷಣ ನಿಮಗೆ ಮಿಕ್ಕಿನ್ ಚಿಪ್ ನ ಸಿಂಕ್ ಮಾಡೋ ಅವಶ್ಯತೆ ಇಲ್ಲ ಸೋ ಆ ಮಿಷನ್ ಮುಗಿತು ಆ ಯಾರು ನೆನಪಿಡಿ ಆ ಮೈನ್ ಮೆಷಿನ್ ಅಲ್ಲಿ ಓಕೆ 920 ಮತ್ತೆ 920 ಆಗಿತ್ತು ಯಾಸೋ 920 ಇನ್ನು ಮಾಡ್ಕೋಬೇಕು ನಾನು ಸೈನ್ಸ್ ಈ ಇದ್ರಲ್ಲಿ ಯಾವ್ದಾದ್ರು ಸೈನ್ಸ್ ಮಾಡುತ್ತೆ ಮ್ಯಾಪಲ್ಬಿಟ್ಟು ಯಾವ್ದಾದ್ರು ರಿಕ್ವೆಸ್ಟ್ ಹಾಕೋಣ ಏನಿದ್ರೆ ಚಾಂಪಿಯನ್ ಸೈನ್ ಲೆವೆನ್ ಟ್ವೆಂಟಿ ಏಟ್ ಇದೆ ಇದು ಸ್ವಲ್ಪ ಟ್ವೆಂಟಿ ನೈನ್ ಇದೆ ಸೋಬೆಕ್ಸ್ ಇಯರ್ಸ್ ಅಂತೆ ಸೋಬೆಕ್ ಅನ್ನೋದು ನಿಮ್ಗೆ ಈಜಿಪ್ಟಲ್ಲಿ ಮಾಡೋಣ ಜಾಸ್ತಿ ಎಕ್ಸ್ಪೆಸಿಂಗ್ ಅಂದ್ಕೊಳ್ತೀನಿ ಮತ್ತೆ ತ್ರೀರೋ ಮೀಟರ್ ನಮ್ಮ ಕುದುರೆ ಕರೆಯೋಣ ಕುದುರೆ ಕರ್ಬಿಟ್ಟು ಅಲ್ಲಿಗೆ ಹೋಗೋಣ ಅಂತ ಇಸ್ ಪ್ಯಾಡಿ ಡೂಯಿಂಗ್ ಆಗ್ರಿಂದ ಫಾಲೋ ಮಾಡ್ತಾ ಇರ್ಬೋದು ಮಿಷಿನ್ ಕೊಟ್ಟರೆ ಮಾಡ್ಬೋದಿತ್ತು ಅವ್ರ ಜೊತೆಗೆ ಬಟ್ ಅಲ್ಲಿಗೆ ಹೋಗ್ಬೇಕು ತುಂಬ ಇಲ್ಲ ನಮಗೆ ನಮ್ಮ ಮಿಷಿನ್ ಇಂಪಾರ್ಟೆಂಟ್ ಲೆವೆಲ್ ಇನ್ಕ್ರೀಸ್ ಮಾಡ್ಕೊಬೇಕು ಅಲ್ಲಿ ಹೋಗೋಣ Is angry. The image of Sobek shows the God's will. What will we do? I shall heal Sobek. Continue to worship. I Sobek. Continue to worship. Speak to Guardian of this. Uh oh no, Sobek now? Did you see his eyes? Something is wrong. But a a That's a bad omen for certain. Something awful is going on. I thought to the sacred crocodiles of Crocodilopolis were tame. I do not know what happened. Petsuchos has never attacked anyone before. His eyes turned red. Did you see? Is Sobek displeased with us? Nick, even the gods turn their backs on the people. ಸೋಬೆಕ್ ಅನ್ನೋ ಒಂದು ಕೊಪ್ಪಡ್ರು ಈ ಕೊಪ್ಪಡೆಯಲ್ಲಿ ಸೆಟ್ ಹೋಗ್ತಿದ್ದಾರೆ ಈಗ ಸಾಕಿದ್ದಾರೆ ಆ ಟೆಂಪಲ್ ಅಲ್ಲಿ ಇವಾಗ ಏನು ಪ್ರಾಬ್ಲಮ್ ಆಗ್ತಿದೆ ಅಂತ ನಾವು ಇನ್ವೆಸ್ಟಿಗೇಟ್ ಮಾಡಬೇಕು

ಹ್ಞೂ ಏನಾದ್ರು ರಕ್ತ ಇದೆ ಬನ್ನಿ ನೋಡೋಣ ಏನು ಅಂತ ಇದು ಇಸ್ ಬಿನ್ ಚೂಸ್ ಚೀಚನ್ ಓಕೆ ಮಾಂಸ ಅದು ಅದು ತಿಂದಿಲ್ಲ ಬರೀ ಕಚ್ಚಿದೆ ಅಷ್ಟೇ ಇಲ್ಲ ಅಂತ ಏನೋ ಇದೆ ಹ್ಞೂ ಒಳಗಡೆ ಹೋಗ್ಬೇಕು ಆ ಕಡೆ ಹೋಗಬೇಕ ಅದಕ್ಕಿಂತ ಮುಂಚೆ ಇಲ್ಲೂ ಏನಾರೋ ಇದೆ

ನೋಡಿ ಕಣ್ಣಿನಿಂದ ಫುಲ್ ಕೆಂಪು ಆಗ್ಬಿಟ್ಟಿದೆ ಏನೋ ಮಾಡ್ತಾ ಇಲ್ಲ ಅದು ಹೊರಗಡೆಯಿಂದ ಹೋಗ್ಬಿಟ್ಟು ಆ ಕಡೆಯಿಂದ ಬರ್ಬೇಕು ಅನ್ಕೋತೀನಿ ಅಲ್ಲಿ ನೋಡಿ ಇಲ್ಲಿದೆ ಅವನು ಕೂಡ ಇಲ್ಲಿಂದ ಇಳ್ಕೊಬಿಟ್ಟಿದ್ದಾನೆ ಅನ್ಸುತ್ತೆ ರಕ್ತ ಕಲೆಗಳು ಇಲ್ಲೂ ನೋಡಿ ಹೌದು ಇಲ್ಲ ಇದೆ ನೋಡಿ

ಅವ್ನು ಅಲ್ಲಿದ್ದಾನಂತ ಯಾರು ಹೊಡೆ ಹೋಗಿದ್ರು ಅವನ್ನ ಭೇಟಿ ಮಾಡ್ಬಿಟ್ಟು ಅವ್ನು ಏನ್ ಮಾಡ್ತಾನೆ ಕೇಳೋಣ ಯಾರಿಗೂ ಅದು ಸೈನಿಕರ

will yeah, be this is the place the hibiscus should be somewhere nearby. A woman amongst Ptolemy's soldiers should not be hard to find that has got to be her a purple dress just like the hibiscus flower sobek priests conspiring with ptolemy's soldiers and poisoners what are they up to கன்ஃபர்ம் இல்லை ஆன தோந்த और ಸ್ವಲ್ಪ ಕೂಲ್ ಡೌನ್ ಆಗಲಿ ಆಮೇಲೆ ಹೋಗ್ಬಿಟ್ಟು ಅಕ್ಕನ್ ಕಿಲ್ ಕನ್ಫರ್ಮ್ ಮಾಡ್ಕೊಂಡು ಬರಣ ಓಕೆ ಅಕ್ಕನ್ ಕಿಲ್ ಕನ್ಫರ್ಮ್ ಮಾಡ್ಕೊಂಡು ಬರಣ 1 ಹೈಬಿಸಕಸ್ ಚೆನ್ನಾಗಿದ್ಲು ಬಟ್ ವಿಧಾನ ಆಗಿದ್ರಿಂದ ಸಾಯಿಸ್ಬೇಕಾಗ್ಬೋದು ಓ ಇಲ್ಲ ಕಾಯ್ತಾ ಇದ್ದ ಮುಕ್ಕಿಲ್ಲಪ್ಪ ಸೆಳೆತ ಈ ಒಳೆ ಏಳೆ ಬಿಸ್ಕಸ್ ಯೋಳು ಮೇಲ್ಗಡೆ ಸಹದ ಪಂತೋಪ ಇದ್ದಾರೆ ಟ್ಯಾಲೆಂಟೆಡ್ but ಟವಿಸ್ಟೆಡ್ ಇಟ್ ವಾಸ್ ಎ ಪ್ರಿಸ್ಟ್ ಅಟ್ ದಿ ಟೆಂಪಲ್ ಗಾಡ್ಸ್ what is it with priests and money ಓ ಓಕೆ ಸಹದ ಅಂತ ಅಂದ್ರೆ ಅವರು ಪೂಜಾರಿ ಗೈಸ್ ಅವನೆ ಮಾಡ್ತಾ ಇರೋದು ಟೆಂಪಲ್ ಕೊಕಡೆ ಆಸ್ ನಾಟ್ ಗೋಯಿಂಗ್ ಟು ಡೈ ಐ ಶುಡ್ ಟೆಲ್ ದಿ ಗಾರ್ಡಿಯನ್ ಓ ಬಾಸ್ ಅಂತ ಹೇಳ್ಕೋಣ ಲಗಾರ್ಡಿಯನ್ ಅವರಿಗೆ ಹೋಗಿ ಹೇಳಬೇಕು ನಿಮ್ಮ ಪೂಜಾರಿನ ಅಪ್ಪ ಇದನ್ನ ಲ ಮಾಡ್ತಾ ಇರೋದು ಅಂತ ಯಾಕೆಂದ್ರೆ ಅವನು ಲಟಪ್ ಕೊಟ್ರು ದೆವ್ವ ಅಲ್ಲಿ high-viscous yeah uh, poison ko, uh, or, yaar, yaar, poison Nin, yaar, guardian of sobek the sickness was not an omen from the gods your crocodiles were poisoned but they will recover poisoned are you sure by whom they will pay with their lives your own priest, Sehetep, was responsible. He's trying to increase offerings from your followers. What? Sehetep is Sobek's right hand. He will never do this. What you are saying is blasphemy. Ah, you priests. Forever holding to your superstitions. You have been told the truth. The gods themselves will judge what you do with it. Okay. Oh, super. You're going to way. ಅವನು ಅಷ್ಟು ಒಗ್ಗಡ್ಲಿಲ್ಲ ಅವ್ರಿಗೆ ಬಿಟ್ಟಿದ್ದೀವಿ ಸೊ ಅಲ್ಲಿಗೆ ಈ ಮಿಷನ್ ಮುಗಿಯುತ್ತೆ ಅವ್ರು ಏನಕ್ಕೆ ಅದನ್ನ ಮಾಡ್ತಾ ಇದ್ದಾನೆ ಅಂದ್ರೆ ಯಾರ್ಯಾರು ಫಾಲೋವರ್ಸ್ ಇದ್ದಾರೆ ಸೋಮಕ್ಕಿದ್ದು ಅವರು ದಾನ ಇನ್ನು ಜಾಸ್ತಿ ಮಾಡ್ಲಿ ಅಂತ ಯಾಕೆಂದ್ರೆ ಇದು ಹುಷಾರಿಲ್ಲ ಇಲ್ಲ ಏನೋ ಒಂದು ಕೆಟ್ಟದಾಗುತ್ತೆ ಅಂದಾಗ ಜಾಸ್ತಿ ದಾನ ಎಲ್ಲ ಮಾಡಿ ಮಾಡಿಸ್ತಾರಲ್ಲ ಪೂಜೆ ಎಲ್ಲ ಆ ಟೈಪ್ ಅದು ಓಕೆ ಈ ಮಿಷನ್ ಮುಗಿತ್ತು ಸೂಪರ್ ಇನ್ನೊಂದು ಯಾವ್ರಿಗೆ ಅಲ್ಲಿ ಸಾವಿ ಓಕೆ ಅಬಿಲಿಟಿ ಪಾಯಿಂಟ್ ಒಂದಿದೆ ಬಟ್ ನಿಮ್ಗೆ ಜಾಸ್ತಿ ಮಾಡ್ಕೊಂಡ್ಬಿಟ್ಟೆ ತೊಗೊಂಡೆ ಗೇರಲ್ಲಿ ಹ್ಮ್ ಇದು ಕೇಳಿಸ್ಬೇಕು ಇದು ಇದಕ್ಕು ಅಷ್ಟೆ ಈ ವೆಪಕ್ಸಲ ಏನ್ ಚೇಂಜ್ ಮಾಡಕ್ ಹೋಗಲ್ಲ ಸದ್ಯ ಕಾಲೇ ಇರ್ಲಿ ಇದು ಮಾಡ್ತೀರ ಹೊಸದಾಗ ಏನೋ ಬಂದಿರೋ ತೋರಿಸ್ತದೆ ಲೆಟರ್ ಹ್ಮ್ ಓಕೆ ಆಯಾ ಬಂದ್ಬಿಟ್ಟು ಫುಲ್ಲು ಕ್ಲಿಯೋ ಪಾಟ್ರ ಕಡೆ ಸೊ ನೆಕ್ಸ್ಟ್ ಮಿಷಿನ್ ಮೋಸ್ಟ್ಲಿ ಅದ್ರ ಬಗ್ಗೆ ಇರ್ಬೋದು ನೋಡಂತ ಏನಾಗುತ್ತೆ ಅಂತ ಈ ವಿಡಿಯೋ ಎಲ್ಲ ಮುಗಿಸ್ತೀನಿ ಗೈಸ್ ಇನ್ನೂ ನೆಕ್ಸ್ಟ್ ಕ್ಲಿಯೋ ಪಾಟ್ರ ಕತೆ ಎಲ್ಲ ಏನಾಗುತ್ತೆ ನೋಡ್ಬೇಕು ನಾವು ಮೈನ್ ಮಿಷನ್ ಮಾಡೋಕ್ಕೋಸ್ಕರ ಲೆವೆಲ್ ತರ್ಟಿ ಆದರೂ ಮಾಡ್ಕೋಬೇಕು ಲೆವೆಲ್ ಟ್ವೆಂಟಿ ನೈನ್ ತರ್ಟಿ ಆದರೂ ಓಕೆ ಅದನ್ನು ಮಾಡ್ಕೊಬಿಟ್ಟು ನಾವು ಈ ಎಸ್ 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 ಕಂಟಿನ್ಯೂ ಮಾಡಂತೆ ಇದು ಆಲ್ಮೋಸ್ಟ್ ಟಾರ್ಗೆಟ್ ಎಲ್ಲ ಮುಟ್ಟಿದೆ ಆ ಕ್ಲಿಯೋ ಪಾಟ್ರ ಕತ್ತ ಮುಗಿದ್ರೆ ಈ ಗೇಮ್ ಮುಗಿಯುತ್ತೆ ಸೊ ಇದು ಬರ್ಡ್ ತರ್ಟಿ ಟು ಇಲ್ಲಿವರೆಗೂ ಯಾರು ಈ ವೀಡಿಯೋಸ್ನ ಫಾಲೋ ಮಾಡ್ಕೊಂಡ್ ಬಂದಿದ್ದೀರಾ ಈ ಸೀರೀಸ್ನ ಫಾಲೋ ಮಾಡ್ಕೊಂಡ್ ಬಂದಿದ್ದೀರಾ ನಮ್ಮ ಚಾನಲ್ನ ಇಷ್ಟಪಡ್ತಾ ಇದ್ದೀರಾ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರೆಲ್ಲರೂ ಕೂಡ ತುಂಬಾ ದೊಡ್ಡ ಥ್ಯಾಂಕ್ ಯು ನಮ್ಮ ಚಾನಲಲ್ಲಿ ಏಟರ್ ನೆಟ್ ಪ್ಲಸ್ ಫೇಮಸ್ ಫ್ಲ್ ಆಗಿದೀರಾ ಸೊ ಯಾರು ಸಬ್ಸ್ಕ್ರೈಬ್ ಮಾಡಿದೀರಾ ಯಾರು ಸಪೋರ್ಟ್ ಮಾಡ್ತಾ ಇದೀರಾ ಅವರೆಲ್ಲರಿಗೂ ಕೂಡ ತುಂಬಾ ದೊಡ್ಡ ಥ್ಯಾಂಕ್ ಯು ನಿಮಗೆ ಈ ಥರ ವೀಡಿಯೋಸ್ಗಳು ಇಷ್ಟ ಆಗ್ತವೆ ಅಂದರೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಕೂಡ ಶೇರ್ ಮಾಡಿ ಯಾರಿಗೆ ವಿಡಿಯೋ ಈ ಥರ ಗೇಮಿಂಗ್ ಸೀರೀಸ್ಗಳು ಇಷ್ಟ ಆಗ್ತವೆ ಕನ್ನಡದಲ್ಲಿರೋ ನೋಡಿ ಎಂಜಾಯ್ ಮಾಡ್ಬೋದು ನಮ್ಮ ಚಾನಲ್ಲಿ ಪ್ರೀವಿಯಸ್ಲಿ ಬ್ಯಾಟ್ಮನ್ ಗೇಮ್ ಆಡಿದ್ದೀವಿ ಬ್ಲೇಗುಚ್ ಗೇಮ್ ಆಡಿದ್ದೀವಿ ಹಾರರ್ ಗೇಮ್ಸ್ ಆಗಿರೋ ಕಮಲ ಮತ್ತು ಕ್ರೇವರ್ ಶಿಫ್ಟ್ ಇವೆಲ್ಲ ಕಂಪ್ಲೀಟಾಗಿ ಮುಗಿಸಿದೀವಿ ಇದ್ರದ್ದು ಪ್ಲೇ ಲಿಂಕ್ ನಾನು ನಿಮಗೆ ಕಮೆಂಟ್ಸಲ್ಲಿ ಹಾಕಿರ್ತೀನಿ ಆ ಲಿಂಕ್ ಕ್ಲಿಕ್ ಮಾಡಿದ್ರೆ ಎಲ್ಲ ಪಾರ್ಟ್ಸ್ಗಳಿಗೂ ಒಂದೇ ಕಡೆ ಸಿಗುತ್ತೆ ನಿಮಗೆ ನೀವು ಅದನ್ನು ನೋಡ್ಕೊಂಡು ಎಂಜಾಯ್ ಮಾಡ್ಬೋದು ಇಲ್ಲಿಗೆ ವಿಡಿಯೋ ಮುಗಿಸೋಣ ಗೈಸ್ ಏನೋ ಮುಂದಿನ ವಿಡಿಯೋ ಸಿಗೋವರೆಗೂ ಎಲ್ರಿಗೂ ಬಾಯ್ ಟೇಕ್ ಕೇರ್